ಖ್ಯಾತ ಪತ್ರಕರ್ತ, ಚಿಂತಕ ಪ್ರಬೀರ್ ಪುರಕಾಯಸ್ಥ ಅವರ ಆರದ ಹೋರಾಟದ ಕಿಚ್ಚು ಪುಸ್ತಕವನ್ನು ಹಿರಿಯ ಪತ್ರಕರ್ತ ದಿನೇಶ್ ಅಮೀನ್ ಮಟ್ಟು ಬಿಡುಗಡೆ ಮಾಡಿದರು. ಅಭಿರುಚಿ ಪ್ರಕಾಶನ ಈ ಪುಸ್ತಕವನ್ನು ಹೊರತಂದಿದೆ. ಪುಸ್ತಕದ ಕುರಿತು ಪ್ರಾಧ್ಯಾಪಕ ಎ. ನಾರಾಯಣ ಮಾತನಾಡಿದರು.
ಕೃತಿಯ ಬಗ್ಗೆ ಮಾತಾಡೋದು ಅಂದಾಗ ಕೃತಿಯಲ್ಲಿ ಏನಿದೆ ಅನ್ನೋದನ್ನು ಹೇಳೋದು ಒಂದು, ಕೃತಿಯನ್ನು ಓದ್ತಾ ಓದ್ತಾ ನನಗೇನು ಅನಿಸುತ್ತೆ ಅಂತ ಹೇಳೋದು ಇನ್ನೊಂದು. ನಾನು ಕೃತಿಯ ಬಗ್ಗೆ ಮಾತಾಡೋದು ಅಂತಂದರೆ ಕೃತಿಯಲ್ಲಿ ಇದ್ದದ್ದನ್ನು ಹೇಳೋದಲ್ಲ, ಕೃತಿಯ ಬಗ್ಗೆ ಓದ್ತಾ ಓದ್ತಾ ನನಗೇನು ಅನಿಸುತ್ತೆ ಅದನ್ನು ಹೇಳೋದು ಅಂತ ತಿಳ್ಕೊಂಡವ. ಆದರೆ 50 ವರ್ಷಗಳ ಹಿಂದೆ ಈ ದೇಶದಲ್ಲಿ ಘೋಷಿತ ತುರ್ತು ಪರಿಸ್ಥಿತಿ ಇತ್ತು ಅಂತ ನಾವೆಲ್ಲ ಒಪ್ಪಿಕೊಂಡ ಮೇಲೆ ಈ ಪುಸ್ತಕ ಇದರ ಅನುವಾದಿತ ಆವೃತ್ತಿಯ ಬಗ್ಗೆ ನಾನು ಮಾತಾಡಬೇಕಾಗಿದೆ. ಅನುವಾದ ಭಾಳ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಈಗಾಗಲೇ ಮಾತಾಡಿದವರೆಲ್ಲ ಹೇಳಿದ್ದಾರೆ. ಆ ಮಾತನ್ನು ನಾನು ಕೂಡ ಒಪ್ತೇನೆ. ಈ ಕೃತಿನಲ್ಲಿ ನನ್ನ ಪ್ರಕಾರ ಸ್ಥೂಲವಾಗಿ ಎರಡು ಕೃತಿಗಳಿದ್ದಾವೆ. ಒಂದನೇ ಅಧ್ಯಾಯ ಇದೆ ಅಲ್ಲ, ಆ ಒಂದನೇ ಅಧ್ಯಾಯ ಅದು ಒಂದು ಸ್ಟ್ಯಾಂಡ್ ಅಲೋನ್ ಕೃತಿ ಅಂತ ಅನಿಸುತ್ತೆ ನನಗೆ. ಈಗ ಇಷ್ಟು ಹೊತ್ತು ದಿನೇಶ್ ಅವರು ಏನು ಮಾತಾಡಿದರು, ಒಂದು ರೀತಿಯಲ್ಲಿ ಪುಸ್ತಕದ ಶೀರ್ಷಿಕೆಯಲ್ಲಿ ಕೂಡ ಅದು ಬಂದಿದೆ, ಅಂದಿನಿಂದ ಇಂದಿನವರೆಗೆ ಅಂತ. ಘೋಷಿತ ತುರ್ತು ಪರಿಸ್ಥಿತಿ ಕಾಲದಿಂದ ಅಘೋಷಿತ ತುರ್ತು ಪರಿಸ್ಥಿತಿಯ ಕಾಲದವರೆಗಿನ ಕತೆ ಅನ್ನುವಾಗ ಆ ಕತೆ ಇರುವಂಥದ್ದು ಕೇವಲ ಮೊದಲ ಅಧ್ಯಾಯದಲ್ಲಿ ಮಾತ್ರ. ಮೊದಲ ಅಧ್ಯಾಯದ ನಿಮಗೆ 50 ವರ್ಷಗಳ ಹಿಂದಿನ ತುರ್ತು ಪರಿಸ್ಥಿತಿಯ ಕಥೆಯನ್ನು ಮತ್ತು ಇಂದಿನ ಕಥೆಯನ್ನು ಮುಖಾಮುಖಿಯಾಗಿರಿಸಿ ಏನು ವ್ಯತ್ಯಾಸ ಮತ್ತು ಏನು ಸಾಮ್ಯತೆಗಳು ಅನ್ನುವಂಥ ಕಥೆಯನ್ನು ನಮಗೆ ಒದಗಿಸುತ್ತೆ. ಆನಂತರದ 6 ಅಧ್ಯಾಯಗಳಿದ್ದಾವಲ್ಲ, ಅದು ಇನ್ನೊಂದು ಕೃತಿ ಅಂತ ಅನಿಸುತ್ತೆ ನನಗೆ. ಅದು ಅವರ ಆತ್ಮಕತೆ ಮುಂದುವರಿದ ಭಾಗ. ಅದರಲ್ಲಿ ಅವರ ಕತೆ ಇದೆ, ಅವರ ಕತೆ ಕಡಿಮೆ ಇದೆ. ಅದರಲ್ಲಿ ಆ ಎರಡನೇ ಭಾಗದಲ್ಲಿ ಅಥವಾ ಎರಡನೇ ಭಾಗ ಅಂತ ಗುರುತಿಸಲ್ಪಡದ ಎರಡನೇ ಭಾಗದಲ್ಲಿ ಅಥವಾ ಎರಡನೇ ಪುಸ್ತಕ ಅಂತ ನಾನು ಹೇಳಿದೆ, ಅದರಲ್ಲಿ ಹಲವಾರು ಕಥೆಗಳಿದ್ದಾವೆ. ಅದರಲ್ಲಿ ತುರ್ತು ಪರಿಸ್ಥಿತಿಯ, ಹಳೆ ತುರ್ತು ಪರಿಸ್ಥಿತಿಯ ಕಥೆ ಇದೆ. ಅಲ್ಲಿ ತುರ್ತು ಪರಿಸ್ಥಿತಿಯ ಕಾಲದಲ್ಲಿ ಒಂದು ವಿಶ್ವವಿದ್ಯಾನಿಲಯ, ಅದು JNU ಹೇಗಿತ್ತು ಅನ್ನುವಂಥ ಕಥೆ ಇದೆ. ಅದರಲ್ಲಿ ಪುರಕಾಯಸ್ಥ ಅವರು ಮಾಡಿದಂತಹ ವಿಜ್ಞಾನ ಚಳವಳಿಯ ಕಥೆ ಇದೆ. ಅಲ್ಲಿ ಅವರ ವೈಯಕ್ತಿಕ ಬದುಕಿನ ಕಥೆ ಇದೆ. ಅಲ್ಲಿ ತುರ್ತು ಪರಿಸ್ಥಿತಿಯ ಕಾಲದಲ್ಲಿ ತಿಹಾರ್ ಜೈಲು ಹೇಗಿತ್ತು ಅನ್ನುವಂಥ ಕಥೆ ಇದೆ. ಅದಕ್ಕಿಂತ ಎಲ್ಲದಕ್ಕಿಂತ ಮುಖ್ಯವಾಗಿ ಅದು ಬಹುಶಃ ಸಾಮಾನ್ಯವಾಗಿ ನಮಗೆ ಎಲ್ಲೂ ಕೂಡ ಓದಲಿಕ್ಕೆ ಸಿಗದಂಥ ಒಂದು ವಿಚಾರ ಏನು ಅಂತಂದರೆ, ಅವರು ಒಬ್ಬ ಇಂಜಿನಿಯರ್ ಆಗಿ ಕೆಲಸ ಮಾಡಿದಂಥ ಅನುಭವದ ಭಾಳ ದಟ್ಟವಾದಂಥ ವಿವರಣೆ ಇದೆ. ಇಂಥ ಒಂದು ವಿವರಣೆ ಒಬ್ಬ ಇಂಜಿನಿಯರ್ ಎಲ್ಲೂ ಕೂಡ ಕೊಟ್ಟದನ್ನು ನಾನು ಕಂಡಿಲ್ಲ. ಆದ ಕಾರಣ ಇದು ಒಂದು ರೀತಿಯಲ್ಲಿ ತುರ್ತು ಪರಿಸ್ಥಿತಿಯ ಎರಡು ತುರ್ತು ಪರಿಸ್ಥಿತಿಗಳ ಅವಲೋಕನದ ಕತೆ ಅಥವಾ ಅದನ್ನು ಹೋಲಿಸುವ ಕತೆ ಆದರೂ ಕೂಡ, ಒಂದು ಅರ್ಥದಲ್ಲಿ ಅವರ ಆತ್ಮಚರಿತ್ರೆ ಆದರೂ ಕೂಡ ಇದರಲ್ಲಿ ಹಲವಾರು ರೀತಿಯ ಕತೆಗಳಿದ್ದಾವೆ ಅನ್ನುವಂಥದ್ದನ್ನು ಮೊದಲಿಗೆ ಹೇಳಲಿಕ್ಕೆ ಬಯಸ್ತೇನೆ.
ಈಗ ಮೊದಲನೇ ಭಾಗಕ್ಕೆ ಬಂದರೆ, ಯಾವುದು ಎರಡು ತುರ್ತು ಪರಿಸ್ಥಿತಿಗಳನ್ನು ಅವರು ಮುಖಾಮುಖಿಯಾಗಿರಿಸಿದ್ದಾರಲ್ಲ, ಅದನ್ನು ಓದುವಾಗ ನನಗನಿಸಿದ್ದು, ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ನಮಗೆ ವರ್ತಮಾನ ಅರ್ಥ ಆಗಲ್ಲ. ವರ್ತಮಾನ ಯಾವಾಗ ಅರ್ಥ ಆಗುತ್ತೆ ಅಂದರೆ ವರ್ತಮಾನ ಚರಿತ್ರೆ ಆದ ನಂತರ ಅರ್ಥ ಆಗುತ್ತೆ, ಹಿಂತಿರುಗಿ ನೋಡಿದಾಗ ಅರ್ಥ ಆಗುತ್ತೆ. ಕೆಲವೊಮ್ಮೆ ಚರಿತ್ರೆ ಅರ್ಥ ಆಗೋದಿಲ್ಲ. ಚರಿತ್ರೆ ಅರ್ಥ ಆಗಬೇಕಾದ್ರೆ ಆ ಚರಿತ್ರೆಯಲ್ಲಿ ಆಗಿ ಹೋದಂತಹ ಘಟನಾವಳಿಗೆ ಒಂದು ರೀತಿಯಲ್ಲಿ ಸಾಮ್ಯತೆ ಇರುವಂತಹ ಯಾವುದೋ ಒಂದು ಘಟನಾವಳಿ ವರ್ತಮಾನದಲ್ಲಿ ಆಗಬೇಕಾಗುತ್ತೆ, ಆಗ ಅದು ಅರ್ಥ ಆಗುತ್ತೆ. ನನಗೆ ಈ ಮೊದಲ ಭಾಗ ಅಥವಾ ಅವರ ತುರ್ತು ಪರಿಸ್ಥಿತಿಯ ವಿವರಣೆಯನ್ನು, ಅಂದರೆ ಮುಖಾಮುಖಿ ವಿವರಣೆಯನ್ನು ನೋಡಿದಾಗ ಅನಿಸಿದ್ದು, ಬಹುಶಃ ಇಂದಿನ ತಲೆಮಾರಿಗೆ ತುರ್ತು ಪರಿಸ್ಥಿತಿ ಏನು ಅನ್ನೋದು ಅರ್ಥ ಆಗಬೇಕಾದ್ರೆ, ಅಂದಿನ ತುರ್ತು ಪರಿಸ್ಥಿತಿ ಏನು ಅಂತ ಅರ್ಥ ಆಗಬೇಕಾದ್ರೆ ಅವರ ಈ ಮೊದಲ ಅಧ್ಯಾಯವನ್ನು ಓದಬೇಕು. ಯಾಕಂತಂದರೆ ಇವತ್ತಿನ ತಲೆಮಾರಿಗೆ ನೀವು ತುರ್ತು ಪರಿಸ್ಥಿತಿ ಒಂದು ಕಾಲದಲ್ಲಿ ಇತ್ತು ಈ ಕಾಲದಲ್ಲಿ ಅಂತಂದಾಗ, ಈ ತುರ್ತು ಪರಿಸ್ಥಿತಿ ಅನ್ನುವಂಥ ವರ್ಡ್ ಇದೆಯಲ್ಲ, ಅದು ಇಂಗ್ಲೀಷಲ್ಲಿ ಎಮರ್ಜೆನ್ಸಿ ಅಂತ ಇರ್ಬೋದು, ಕನ್ನಡದಲ್ಲಿ ತುರ್ತು ಪರಿಸ್ಥಿತಿ ಅಂತ ಇರ್ಬೋದು, ಮಲಯಾಳಮಲ್ಲಿ ಅಡಿಯಂತರಾವಸ್ಥೆ ಅಂತ ಇರ್ಬೋದು. ಯಾವ ರೀತಿಯಲ್ಲಿ ನೀವು ಆ ಪದವನ್ನು ನೋಡಿದರೂ ಕೂಡ ಆ ಪದ ನಿಮಗೆ ಅದು ಆ ಪರಿಸ್ಥಿತಿ ಏನು ಅಂತ, ತುರ್ತು ಪರಿಸ್ಥಿತಿ ಅಂದರೆ ಏನು, ಬೇರೆ ಬೇರೆ ರೀತಿಯ ತುರ್ತು ಪರಿಸ್ಥಿತಿಗಳಿದ್ದಾವೆ. ಅದು ಯಾವತ್ತೂ ಕೂಡ ನಮಗೆ ಆ ಭಾವನಾತ್ಮಕವಾಗಿ ಅದು ಏನಾಗಿತ್ತು ಅನ್ನೋದನ್ನು ಹೇಳೋದಿಲ್ಲ. ಆದ ಕಾರಣ ಅದೊಂಥರ ತಾಂತ್ರಿಕವಾದಂಥ ಪದ, ಅದು ಹಾಗೆ ಉಳ್ಕೊಂಡಿದೆ. ಅದಕ್ಕೊಂದು ಹೊಸ ಪದವನ್ನು ಆವಿಷ್ಕರಿಸುವಂಥ ಕೆಲಸ ಕೂಡ ಎಲ್ಲೂ ಕೂಡ ಆಗಿಲ್ಲ. ಆದರೆ ಇವತ್ತು ನಾವು ತುರ್ತು ಪರಿಸ್ಥಿತಿ ಒಂದು ಕಾಲದಲ್ಲಿ ಇತ್ತು ಅಂದಾಗ ಅವತ್ತು ಪತ್ರಿಕೆಗಳಿಗೆ ಸ್ವಾತಂತ್ರ್ಯ ಇರಲಿಲ್ಲ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇರಲಿಲ್ಲ, ಮತ್ಯಾವುದೋ ಸ್ವಾತಂತ್ರ್ಯ ಇರಲಿಲ್ಲ. ಒಂದಷ್ಟು ಮಂದಿ ವಿರೋಧ ಪಕ್ಷದ ನಾಯಕರನ್ನು ಅರೆಸ್ಟ್ ಮಾಡಿದ್ರು, ಈ ಅಥವಾ ಸಂಜಯ್ ಗಾಂಧಿಯವರ ದೌರ್ಜನ್ಯ ಇತ್ಯಾದಿ ಇತ್ಯಾದಿ ಏನು ಹೇಳಿದರೂ ಕೂಡ ಇವತ್ತಿನ ತಲೆಮಾರಿಗೆ ಅದು ಆಗೋಯ್ತು, ಏನಾಯಿತು, ಇಂಥದ್ದು ನಡೀತಾ ಇರ್ತದೆ, ಅಥವಾ ರಾಜಕೀಯವಾಗಿ ಅವರನ್ನು ಯಾಕೆ ಎದುರಿಸಬೇಕಿತ್ತು, ಎದುರಿಸಿದವರಿಗೆಲ್ವ ತೊಂದರೆ ಆಗಿದ್ದು, ನಮಗೇನಾಗಿತ್ತು. ಮತ್ತು ಅದಕ್ಕೆ ಪರ್ಯಾಯವಾಗಿ ಮತ್ತೊಂದು ಒಂದು ರೀತಿಯ ಕಥನ ಕೂಡ ಇದೆ. ಏನು ಅಂತಂದರೆ, ಆಗ ಎಲ್ಲವೂ ಕೂಡ ಭಾಳ ಎಫಿಷಿಯೆಂಟ್ ಆಗಿತ್ತು, ಎಲ್ಲವೂ ಕೂಡ ಭಾಳ ಸಮರ್ಥವಾಗಿ ನಡೀತಿತ್ತು ಅನ್ನುವಂಥ ರೀತಿಯಲ್ಲಿ, ರೈಲುಗಳು ಸರಿಯಾದ ಸಮಯಕ್ಕೆ ಬರ್ತಿದ್ದು, ವಿಮಾನಗಳು ಸರಿಯಾದ ಟೈಮಕ್ಕೆ ಟೇಕ್ ಆಫ್ ಆಗ್ತಿದ್ದು, ಈ ರೀತಿಯ ಬೇರೆ ಬೇರೆ ಕಥನಗಳನ್ನು ನಾವು ತುರ್ತು ಪರಿಸ್ಥಿತಿಯ ಬಗ್ಗೆ ಕೇಳಿದ್ದೇವೆ. ಆದರೆ ಇಲ್ಲಿ ಈ ಪುಸ್ತಕದ ಆರಂಭದಲ್ಲೇ ಅವರು ಆ ತುರ್ತು ಪರಿಸ್ಥಿತಿಯನ್ನು ಕಟ್ಟಿಕೊಡುವ ವಿಧಾನ ಇದೆ ಅಲ್ಲ, ಅವರ ವೈಯಕ್ತಿಕ ಜೀವನದ ಒಂದು ಘಟನೆಯನ್ನು ಆಧರಿಸಿ ಅವರು ಕಟ್ಟಿಕೊಡುವ ವಿಧಾನ ಇದೆ ಅಲ್ಲ, ಆ ಘಟನೆ, ಆ ಒಂದು ಸಬ್ಟೆಕ್ಸ್ಟ್ ಅದರಲ್ಲಿ ಏನಿದೆ, ಆ ಆರಂಭದ ಘಟನೆ ಅವರು ವಿವರಿಸಿದ್ದೇನಿದೆ, ಅದು ಬಹಳ ಸ್ಟಾರ್ಕ್ ಆಗಿ ಬಹಳ ಮನ ಮುಟ್ಟುವ ಹಾಗೆ ತುರ್ತು ಪರಿಸ್ಥಿತಿ ಅಂದರೆ ಹೇಗಿದ್ದಿರ್ಬೋದು ಅಂತ ಊಹಿಸಲಿಕ್ಕೆ ಈ ಕಾಲದ ಒಬ್ಬ ಎವರೇಜ್ ರೀಡರಿಗೆ, ಒಬ್ಬ ಈ ತಲೆಮಾರಿನ ಒಬ್ಬ ಓದುಗನಿಗೆ ಸಹಾಯ ಆಗುತ್ತೆ ಅಂತ ಅನಿಸುತ್ತೆ ನನಗೆ. ಯಾಕಂತಂದರೆ ಅದು ನೀವೆಷ್ಟು ಮಂದಿ ಓದಿದ್ರಿ ಗೊತ್ತಿಲ್ಲ, JNUನಲ್ಲಿ ಒಂದು ಮುಂದೆ ಅವರ ಭಾವಿ ಪತ್ನಿಯಾಗುವವರ ಸಸ್ಪೆನ್ಷನ್ ಆಗಿರುತ್ತೆ. ಅದಕ್ಕೋಸ್ಕರ ವಿದ್ಯಾರ್ಥಿಗಳೆಲ್ಲ ಪ್ರತಿಭಟನೆ ನಡೆಸ್ತಾ ಇರ್ತಾರೆ. ಪ್ರತಿಭಟನೆ ನಡೆಸ್ತಾ ಇರುವ ಹೊತ್ತಿಗೆ ಅಂದಿನ ವಿದ್ಯಾರ್ಥಿ ನಾಯಕ ಒಬ್ಬರನ್ನು ಅರೆಸ್ಟ್ ಮಾಡಲಿಕ್ಕೆ, ತ್ರಿಪಾಠಿ ಅನ್ನೋರನ್ನು ಅರೆಸ್ಟ್ ಮಾಡಲಿಕ್ಕೆ ಅಂತ ಪೊಲೀಸರು ಬರ್ತಾರೆ. ಬಂದಾಗ ಇವರು ನಾಲ್ಕೈದು ಜನ ಕುಳಿತು ಒಂದು ಕಡೆ ಮಾತಾಡ್ತಾ ಇರ್ತಾರೆ. ಬಂದವರು ನೇರವಾಗಿ ಇವರ ಹತ್ರ ಬಂದು, ನೀನು ತ್ರಿಪಾಠಿ ಅಂತ ಕೇಳ್ತಾರೆ. ಅಲ್ಲ, ನಾನು ತ್ರಿಪಾಠಿ ಅಲ್ಲ ಅಂತಲೇ ಹೇಳ್ತಾರೆ ಇವರು. ತ್ರಿಪಾಠಿ ಅಲ್ಲ ಅಂತ ಹೇಳಿದ ನಂತರನೂ ಕೂಡ ಇವರು ಕಿಡ್ನ್ಯಾಪ್ ಅಂತಾರೆ. ಕಿಡ್ನ್ಯಾಪ್ ಅಂದರೆ ಅವರನ್ನು ಕಾರ್ನಲ್ಲಿ ಹತ್ತಿಸಿಕೊಂಡು ಅರೆಸ್ಟ್ ಮಾಡಿಕೊಂಡು ಹೊರಟೋಗ್ತಾರೆ. ಇಲ್ಲಿ ಪ್ರಶ್ನೆ ಇರುವುದು, ತ್ರಿಪಾಠಿ ಅಲ್ಲ ಅಂತ ಗೊತ್ತಾದ ನಂತರನೂ ಕೂಡ ಯಾಕೆ ಅರೆಸ್ಟ್ ಮಾಡಿದರು ಅಂತ. ಓಕೆ, ಅಥವಾ ಆ ಕ್ಷಣಕ್ಕೆ ಅವರು ಅರೆಸ್ಟ್ ಮಾಡಿಕೊಂಡು ಹೋದರೂ ಕೂಡ ಆನಂತರ ಅವರನ್ನು ಯಾಕೆ ಬಿಡುಗಡೆ ಮಾಡಿಲ್ಲ ಅಂತ. ಇದಕ್ಕೆ ಉತ್ತರ ಏನು ಅಂತಂದರೆ, ಅದು ಪುಸ್ತಕದ 111ನೇ ಪುಟದಲ್ಲಿದೆ. ಪೊಲೀಸರು ಕೊಟ್ಟಂಥ ಉತ್ತರ. ಇವರು ಯಾವುದೇ ರೀತಿಯ ಚಟುವಟಿಕೆಯಲ್ಲಿ ಯಾವ ಹೊತ್ತಿಗೆ ಭಾಗವಹಿಸಿರುವುದಿಲ್ಲ. ಇವರಿಗೆ ಯಾವುದೇ ಚಳವಳಿಯಲ್ಲಿ ಭಾಗವಹಿಸಿದ ಅಥವಾ ಪೊಲೀಸರು ಯಾವ ಕಾರಣಕ್ಕೋಸ್ಕರ ಆ ಕಾಲದಲ್ಲಿ ಯಾರನ್ನಾದರೂ ಅರೆಸ್ಟ್ ಮಾಡ್ತಿದ್ರೋ ಅಂತಹ ಯಾವ ಚಟುವಟಿಕೆಗಳಲ್ಲಿ ಕೂಡ ಅವರು ಭಾಗವಹಿಸ್ತಾ ಇರಲಿಲ್ಲ. ಆದರೂ ಕೂಡ ಇವರನ್ನು ಅವರು ಅಂತೇಳಿ ಅರೆಸ್ಟ್ ಮಾಡ್ತಾರೆ. ಮತ್ತು ಅವರು ಇವರಲ್ಲ ಅಂತ ಗೊತ್ತಾದ ನಂತರನೂ ಕೂಡ ಬಿಡುಗಡೆ ಮಾಡುವುದಿಲ್ಲ. ಒಂದು ವರ್ಷ ಜೈಲಲ್ಲಿ ಇಟ್ಕೋತಾರೆ. ಯಾಕೆ ಅಂತ ಒಂದು ಪ್ರಶ್ನೆ ಬರುತ್ತಲ್ಲ, ಆ ಪ್ರಶ್ನೆಗೆ ಉತ್ತರ ಏನು ಅಂತಂದರೆ, ಒಂದು, ಅವರು SFIನಲ್ಲಿ ಸಕ್ರಿಯರಾಗಿದ್ದರು ಅಂತ. ಈಗ SFIಯಲ್ಲಿ ಸಕ್ರಿಯರಾಗಿದ್ದರು ಅನ್ನೋ ಒಂದೇ ಕಾರಣಕ್ಕೆ ಅರೆಸ್ಟ್ ಮಾಡಬೇಕಾದ್ರೆ ಭಾಳಷ್ಟು ಮಂದಿಯನ್ನು ಮಾಡಬೇಕಾಗುತ್ತೆ, ಯಾರನ್ನು ಮಾಡಿಲ್ಲಲ್ಲ, ಆದ ಕಾರಣ ಆ ಕಾರಣ ಸಾಕಾಗೋದಿಲ್ಲ. ಅದಕ್ಕೆ ಮುಂದುವರೆದವರು ಏನು ಹೇಳ್ತಾರೆ ಅಂತಂದರೆ, ಅದು ಭಾಳ ಚೆನ್ನಾಗಿದೆ. ಹೌದು, 1975ರಲ್ಲಿ ಪ್ರವೇಶ ಪಡೆದರು ಅಂದರೆ ಇವರು JNU ಸೇರಿ ಭಾಳ ಟೈಮ್ ಆಗಿರೋದಿಲ್ಲ. ಆದರೂ ಕುಮಾರಿ ಅಶೋಕಲತಾ ಜೈನ್ರಂಥವರನ್ನೇ ತನ್ನೆಡೆಗೆ ಆಕರ್ಷಿಸಿಕೊಳ್ಳುವಷ್ಟು ರಾಜಕೀಯ ಇಮೇಜ್ ಅನ್ನು ಈತ ಹೊಂದಿದ್ದಾನೆ. ಅಂದರೆ ಅಶೋಕಲತಾ ಜೈನ್ ಅಂತ ಒಬ್ಬರು ಯಾರು ಮುಂದೆ ಇವರ ಪತ್ನಿಯಾಗವರು ಯಾರಿದ್ದರು ಅವರನ್ನು ಆಕರ್ಷಿಸಬೇಕಾದ್ರೆ ಇವರೆಂತಹ ಪ್ರಭಾವಿ ರಾಜಕೀಯ ನಾಯಕರಾಗಿರಬೇಕು, ಆದ ಕಾರಣ ಇವರನ್ನು ಅರೆಸ್ಟ್ ಮಾಡಿದ್ದೇವೆ ಅಂತ. ಇಂತಹ ಒಂದು ಕಾರಣ ಕೊಡಲಿಕ್ಕೆ ಈ ದೇಶದಲ್ಲಿ ಪೊಲೀಸರಿಗೆ ಮಾತ್ರ ಸಾಧ್ಯ, ಮತ್ತು ಯಾರಿಗೂ ಸಾಧ್ಯ ಇಲ್ಲ. ಓಕೆ, ಇದು ನನಗೆ ಒಮ್ಮಿಂದೊಮ್ಮೆಗೆ ಈ ಕಾಫ್ಕಾನ ಇದು ರಾಜೇಂದ್ರ ಚೆನ್ನಿಯವರು ಯಾರ್ದು ಜಾರ್ಜ್ ಆರ್ವೆಲ್ ನಾವೆಲನ್ನು ನೆನಪಿಸಿಕೊಂಡಿದ್ದಾರೆ ಅವರ ಮುನ್ನುಡಿಯಲ್ಲಿ. ಬಹುಶಃ ಅವರ ಮುನ್ನುಡಿಯನ್ನು ಓದಿದರೆ ಈ ಪುಸ್ತಕ ಏನು ಅಂತ ಸಮರ್ಥವಾಗಿ ಅರ್ಥ ಆಗುತ್ತೆ. ನಾನೇನು ಮಾತಾಡಬೇಕಾಗಿಲ್ಲ, ಅದನ್ನೇ ಓದಿದರೆ ಸಾಕು. ಆದರೂ ಕೂಡ ಅಲ್ಲಿ ಅವರು ಜಾರ್ಜ್ ಆರ್ವೆಲನ್ನು ಜ್ಞಾಪಿಸಿಕೊಂಡಿದ್ದಾರೆ. ನನಗೆ ಇದನ್ನು ಈ ಆರಂಭದ ಭಾಗವನ್ನು ಓದಿದಾಗ ನನಗೆ ನೆನಪಾಗಿದ್ದು ಕಾಫ್ಕಾನ ಟ್ರಯಲ್ ಕಾದಂಬರಿನಲ್ಲಿ ಒಬ್ಬರು ಒಂದಿನ ಬೆಳಿಗ್ಗೆ ಜೋಸೆಫ್ ಕೆ ಅನ್ನೋವನ ಮನೆಗೆ ಒಂದಷ್ಟು ಜನ ಬರ್ತಾರೆ, ಬಂದವನ್ನ ಅರೆಸ್ಟ್ ಮಾಡಿಕೊಂಡು ಹೋಗ್ತಾರೆ. ಯಾಕೆ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಆ ನಂತರ ಇಡೀ ಕಾದಂಬರಿಯಲ್ಲಿ ಅದರ ಟ್ರಯಲ್ ನಡೆಯುತ್ತೆ. ಯಾವ ಯಾವ ಪುರುಷಾರ್ಥಕ್ಕೆ ನಡೀತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಅದೇ ರೀತಿಯಲ್ಲಿ ಇವರನ್ನು ಕೂಡ ನಾನು ದಿನೇಶ್ ತ್ರಿಪಾಠಿ ಅಲ್ಲ ಅಂತ ಗೊತ್ತಿದ್ದರೂ ಕೂಡ ಅರೆಸ್ಟ್ ಮಾಡಿಕೊಂಡು ಹೋಗ್ತಾರೆ, ಒಂದು ವರ್ಷ ಜೈಲಲ್ಲಿ ಇಡ್ತಾರೆ. ಆಗ ಅದು ಮೀಸಾ ಕಾಯ್ದೆ, ಅದಕ್ಕೆ ನೀವು ಕೋರ್ಟಿಗೆಲ್ಲ ಹೋಗಿ ನೀವು ಬೇಲೆಲ್ಲ ಕೇಳಲಿಕ್ಕೆ ಆಗೋದಿಲ್ಲ. ಒಂದು ವರ್ಷದ ನಂತರನೂ ಕೂಡ ಇವರ ಬಿಡುಗಡೆಗೆ ಎಲ್ಲರೂ ಇಡೀ ವ್ಯವಸ್ಥೆ ಒಪ್ಪಿಕೊಂಡರೂ ಕೂಡ ಆವತ್ತಿನ Minister of State for Home Affairs Om Singh, ಏನು ಓಂ ಅವರು ಹೇಳ್ತಾರೆ, ಇಲ್ಲ ಇಲ್ಲ, ಇವರನ್ನು ಬಿಡುಗಡೆ ಮಾಡಿದರೆ ಇನ್ನೂ ಅಪಾಯ ಇದೆ. ಯಾಕಂತಂದರೆ ಅದು ಅಪಾಯಕ್ಕೆ ಕಾರಣ ಏನು ಅಂತಂದರೆ ಇವರನ್ನು ಅರೆಸ್ಟ್ ಮಾಡಬೇಕು ಅನ್ನುವಂತಹ ಸಂದೇಶ ಬಂದಿರುವಂಥದ್ದು ಪ್ರೈಮ್ ಮಿನಿಸ್ಟರ್ ಆಫೀಸಿಂದ, ಆದ ಕಾರಣ ಇವರನ್ನು ಬಿಡುಗಡೆ ಮಾಡಿದರೆ ಅಪಾಯ ಇದೆ ಅಂತ. ಯಾಕೆ ಪ್ರೈಮ್ ಮಿನಿಸ್ಟರ್ ಆಫೀಸ್ ಅಂತ home, prime minister home, yeah prime minister's home, ಹಾಂ ಪ್ರೈಮ್ ಮಿನಿಸ್ಟರ್ ಹೋಮ್ ಅಂತ ಯಾಕೆ ಹೇಳ್ತಾರೆ ಅಂತಂದರೆ ಸಂಜಯ್ ಗಾಂಧಿಯವರ ಮನೆಯಿಂದ ಬಂದಿದ್ದು ಅಂತ ಹೇಳಿದರೆ ಅದು ಅಫಿಷಿಯಲ್ ಆಗೋದಿಲ್ಲ. ಓಕೆ, ಪ್ರೈಮ್ ಮಿನಿಸ್ಟರ್ ಮನೆಯಿಂದ ಬಂದಿದ್ದು ಅಂತ ಹೇಳಿದರೆ ಅದು home.
Om Mehta.
Om Mehta, Om Mehta, Om Mehta, yeah the home minister's name is Om Mehta. Okay, ಅವರ ಮನೆಯಿಂದ ಬಂದಿದ್ದು ಅಂತಂದರೆ ಅದು ಅಫಿಷಿಯಲ್ ಆಗುತ್ತೆ.
Minister of State. He was a minister of state.
Minister of State for Home Affairs, yeah Brahmananda Reddy ಹೇಳಿರ್ತಾರೆ ರಿಲೀಸ್ ಮಾಡಿ ಅಂತ.
Brahmananda Reddy was
ಆದರೆ ಓಂ ಮೆಹ್ತಾ ಅವರೊಂದು ನೋಟ್ ಬರೀತಾರೆ, ಎಲ್ಲೆಲ್ಲ ಇದು ಪ್ರೈಮ್ ಮಿನಿಸ್ಟರ್ ಹೋಮ್ ಅನ್ನ ಅವರ ಮನೆಯಿಂದ ಬಂದಿರೋ ಕಾರಣ ಇವರನ್ನು ಬಿಡುಗಡೆ ಮಾಡಿದರೆ ಏನು ಅಪಾಯ ಇದೆ ಅಂತ. ಈ ರೀತಿ ಆದರೂ ಕೂಡ ಬಿಡುಗಡೆ ಆಗುತ್ತೆ, ಏನೇ ಇರಲಿ. ಸೊ ನನಗೆ ಮತ್ತೊಂದು ಇದನ್ನು ಏನು ಈ ತುರ್ತು ಪರಿಸ್ಥಿತಿಯ ಗಾಂಭೀರ್ಯ ಅಥವಾ ಅದು ಎಷ್ಟು ಅಪಾಯಕಾರಿಯಾಗಿತ್ತು ಅಂತ ಇನ್ನೊಂದು ನನಗೆ ಘಟನೆ ನೆನಪಾಗೋದು ಕೇರಳದ ರಾಜನ್ ಕೇಸಲ್ಲಿ. ಸೊ ಆ ರಾಜನನ್ನು ಅರೆಸ್ಟ್ ಮಾಡಿಕೊಂಡು ಹೋಗುವಂಥದ್ದು, ಆ ನಂತರ ಅವರು ಲಾಕಪ್ನಲ್ಲಿ ಸಾವನ್ನಪ್ಪುವಂಥದ್ದು. ಇದು ಇಂತಹ ಕೆಲವು ಘಟನಾವಳಿಗಳನ್ನು ಜನರ ಮುಂದೆ ಇಟ್ಟಾಗ ಮಾತ್ರ ನಮಗೆ ಅದರ ಗಾಂಭೀರ್ಯ ಏನು ಅಥವಾ ಅದು ಎಷ್ಟು ದೊಡ್ಡ ಘೋರವಾದಂಥ ಕಾಲಘಟ್ಟವಾಗಿತ್ತು ಅನ್ನುವಂಥದ್ದನ್ನು ಈ ತಲೆಮಾರಿಗೆ ತಿಳಿಸಲಿಕ್ಕೆ ಸಾಧ್ಯ ಅಂತ ಅನಿಸುತ್ತೆ. ಯಾಕೆ ಈ ತಲೆಮಾರಿಗೆ ಅದನ್ನು ತಿಳಿಸಬೇಕು ಅಂತಂದರೆ, ಈ ದೇಶದಲ್ಲಿ ಒಂದು ವೇಳೆ ಸಾಂವಿಧಾನಿಕ ಆಡಳಿತ ಇಲ್ಲ ಅಂತ ಆದರೆ, ಸಂವಿಧಾನ ಅನ್ನುವಂಥದ್ದು ಈ ದೇಶದಲ್ಲಿ ಇಲ್ಲ ಅಂತ ಆದರೆ, ಅದರಿಂದ ನಾವು ಕಳ್ಕೊಳ್ಳುವಂಥದ್ದು ಏನು ಅನ್ನುವಂಥ ಒಂದು ಪ್ರಜ್ಞೆ ಇದೆ ಅಲ್ಲ, ಅದು ಈ ತಲೆಮಾರಿಗೆ ಇಲ್ಲ. ಸಂವಿಧಾನ ಅನ್ನುವಂಥದ್ದು ಏನೋ ಇದೆ ಅಂತ ಅದರ ಆ ಕಡೆಗೆ ಇಷ್ಟೆಲ್ಲ ದಾಳಿ ಸಂವಿಧಾನದ ಮೇಲೆ ಆಗ್ತಾ ಇದ್ದರೂ ಕೂಡ ಯಾರಿಗೂ ಕೂಡ ಅದನ್ನು ದಟ್ಟವಾಗಿ ಅನುಭವಿಸಿ ಅದರ ವಿರುದ್ಧ ಒಂದು ಹೋರಾಟದ ಕಿಚ್ಚು ಈ ದೇಶದಲ್ಲಿ ಯಾಕೆ ರೂಪುಗೊಳ್ತಾ ಇಲ್ಲ ಅಂತಂದರೆ, ಅದನ್ನು ಕಳ್ಕೊಂಡ್ರೆ ನಾವೇನು ಕಳ್ಕೊಳ್ತೇವೆ ಅನ್ನುವಂಥ ಪ್ರಜ್ಞೆ ಇಲ್ಲ. ಬಹುಶಃ ಆ ಪ್ರಜ್ಞೆ ಬರಬೇಕಾದ್ರೆ ಈ ತುರ್ತು ಪರಿಸ್ಥಿತಿಯ ಕತೆ ಇದೆ ಅಲ್ಲ, ಇದನ್ನು ಮನಮುಟ್ಟುವಾಗಿ ಹೇಳುವಂಥ ಅಗತ್ಯ ಇದೆ. ಅದನ್ನು ಮನಮುಟ್ಟುವಾಗಿ ಹೇಳಬೇಕಾದ್ರೆ ಅದು ಅನುಭವಜನ್ಯವಾದಂತಹ ಕಥನ ಆಗಿದ್ದರೆ ಅದಕ್ಕೊಂದು ವಿಶೇಷವಾದಂಥ ಪ್ರಾಧಾನ್ಯತೆ ಇದೆ. ಆ ರೀತಿಯ ಅನುಭವಜನ್ಯವಾದಂತಹ ಒಂದು ಕಥಾನಕದ ಮೂಲಕ ಈ ಕೃತಿ ಪ್ರಾರಂಭ ಆಗುತ್ತೆ. ಆ ನಂತರ ಅಲ್ಲಿ ಬರುವಂಥದ್ದು ಅಂದಿನ ತುರ್ತು ಪರಿಸ್ಥಿತಿ ಮತ್ತು ಇಂದಿನ ತುರ್ತು ಪರಿಸ್ಥಿತಿಯ ನಡುವೆ ಇರತಕ್ಕಂಥ ಸಾಮ್ಯ ಮತ್ತು ವ್ಯತ್ಯಾಸದ ವಿಚಾರವಾಗಿ.
ಇಲ್ಲಿ ಸಾಮ್ಯತೆ ಬಗ್ಗೆ ಎಲ್ರಿಗೂ ಗೊತ್ತಿದೆ. ಯಾವತ್ತೂ ಕೂಡ ಅಧಿಕಾರದಲ್ಲಿರುವವರು ಭಾಳ ಗಾಢವಾದಂತಹ ಒಂದು ರೀತಿಯ ಅಭದ್ರತೆಯನ್ನು ಅನುಭವಿಸ್ತಾರೆ. ಯಾರಾದರೂ ಕೂಡ ಅವರ ಎದುರಾಡುವುದು, ಅವರಿಗೆ ಏನಾದರೂ ಇನ್ಕನ್ವೀನಿಯಂಟ್ ಅಂತ ಅನಿಸಿದಾಗ ಅದನ್ನು ಒಪ್ಪಿಕೊಳ್ಳಿಕ್ಕೆ ತಯಾರಿರೋದಿಲ್ಲ. ಅದು ಮಾಧ್ಯಮ ಆಗಿರ್ಬೋದು, ಹೋರಾಟ ಇರ್ಬೋದು, ಇನ್ಯಾವುದೇ ಇರ್ಬೋದು. ನಮಗೆ ಅವರಿಂದ ಅಪಾಯ ಇದೆ ಅನ್ನುವಂಥದ್ದು ಅಲ್ಲಿ ಆಡಳಿತದಲ್ಲಿರತಕ್ಕಂಥವ್ರು ಯಾವತ್ತು ಗ್ರಹಿಸ್ತಾರೋ ಅವರನ್ನು ನಿಗ್ರಹಿಸಲಿಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಅವರು ಪ್ರಯತ್ನಿಸ್ತಾರೆ. ಅದು ಒಂದು ಭಾಗ. ಮತ್ತು ಆ ಕಾಲಕ್ಕೆ ಇದ್ದಂತಹ ಮಿಸಾ ಕಾನೂನು, ಈ ಕಾಲದಲ್ಲಿರತಕ್ಕಂಥ UAP, ಇದರ ನಡುವೆ ಇರತಕ್ಕಂಥ ಸಾಮ್ಯತೆ, ಆ ಕಾಲದಲ್ಲಿ ಇರತಕ್ಕಂಥ ಏಜೆನ್ಸಿಗಳನ್ನು ಯಾವ ರೀತಿ ದುರುಪಯೋಗ ಪಡಿಸಿಕೊಂಡರು, ಈ ಕಾಲದಲ್ಲಿ ED ಅಂತ ಏಜೆನ್ಸಿಗಳನ್ನು ಯಾವ ರೀತಿಯಲ್ಲಿ ದುರುಪಯೋಗ ಪಡಿಸಲಾಗುತ್ತೆ, ಇದೆಲ್ಲ ಹೇಳಿದ ನಂತರ ಮತ್ತೆ ಬಹುಶಃ ನಮಗೆ ಭಾಳ ಆಸಕ್ತಿಕರವಾಗಿ ಕಾಣುವಂಥದ್ದು ಆ ವ್ಯತ್ಯಾಸ ಇದೆಯಲ್ಲ, ಆ ವ್ಯತ್ಯಾಸ ಅವತ್ತಿನ ತುರ್ತು ಪರಿಸ್ಥಿತಿಗೂ ಮತ್ತು ಇವತ್ತಿನ ತುರ್ತು ಪರಿಸ್ಥಿತಿಗೆ ಇರತಕ್ಕಂಥ ವ್ಯತ್ಯಾಸ ಏನು ಅನ್ನುವಂಥದ್ದನ್ನು ಹೇಳ್ತಾ, ಈಗಾಗಲೇ ದಿನೇಶ್ ಅವರು ಹೇಳಿದಾಗೆ ಒಂದು ಅದನ್ನು ಪ್ರಕಾಶ್ ಅವರು ಕೂಡ ಭಾಳ ಚೆನ್ನಾಗಿ ವಿವರಿಸ್ತಾರೆ. ಏನು ಅಂತಂದರೆ, ಅವತ್ತು ತುರ್ತು ಪರಿಸ್ಥಿತಿ ಇತ್ತು, ಫ್ಯಾಸಿಸ್ಟ್ ಮನೋಭಾವ ಅವತ್ತು ಇತ್ತು, ಇವತ್ತು ಇದೆ. ಆದರೆ ಅದಕ್ಕೊಂದು ಕಮ್ಯುನಲ್ ಆ್ಯಂಗಲ್ ಇರಲಿಲ್ಲ ಅನ್ನುವಂಥದ್ದು. ಕಮ್ಯುನಲ್ ಆ್ಯಂಗಲ್ ಇರಲಿಲ್ಲ ಅಂತಂದರೆ ಅವರಿಗೆ ಒಂದು ಸಮುದಾಯದವರನ್ನು ಅನ್ಯೀಕರಿಸುವಂಥ, ಅವರನ್ನು ಅದರಿಂಗ್ ಅಂತ ಏನು ಹೇಳ್ತೇವೆ, ಆ ಉದ್ದೇಶ ಇರಲಿಲ್ಲ. ಅಲ್ಲಿರತಕ್ಕಂಥದ್ದು ಅಧಿಕಾರದಲ್ಲಿರ್ತಕ್ಕಂಥವರಿಗೆ ಕಾಡಿದಂಥ ಅಭದ್ರತೆಯಿಂದ ಯಾವತ್ತೂ ಕೂಡ ಆ ಅಧಿಕಾರದಲ್ಲಿರ್ತಕ್ಕಂಥವರಿಗೆ ಕಾಡುವ ಅಭದ್ರತೆ ಅದು ಭಾಳ ಹಿಂಸಾತ್ಮಕವಾದಂತಹ ರೀತಿಯಲ್ಲಿ ಅಭಿವ್ಯಕ್ತಿ ಆಗುತ್ತೆ. ಅದನ್ನು ಮಾತ್ರ ಅಲ್ಲಿ ಕಂಡಿದ್ದೇವೆ. ಇವತ್ತು ಆಗಲ್ಲ, ಇವತ್ತು ಅದಕ್ಕೊಂದು ಕಮ್ಯುನಲ್ ಆದಂಥ ಆ್ಯಂಗಲ್ ಇದೆ. ಇದು ಮುಖ್ಯವಾದಂಥ ವ್ಯತ್ಯಾಸ. ಆ ವ್ಯತ್ಯಾಸ ಏನಿದೆ ಅದನ್ನು ಓದುವಾಗ ನನಗನಿಸಿದ್ದು, ಆವತ್ತಿನ ತುರ್ತು ಪರಿಸ್ಥಿತಿ ಇದೆ ಅಲ್ಲ, ಅದು ಒಂದು ಕಾಲಘಟ್ಟದಲ್ಲಿ ಭಾಳ ಒಂದು ಟೆಂಪರರಿ ಫಿನಾಮಿನನ್. ಅದು 1975 ಜೂನ್ನಿಂದ 1977 ಮಾರ್ಚಲ್ಲಿ ಮುಗಿದೋಗುತ್ತೆ. ಆ 2 ವರ್ಷ ಟೈಮಲ್ಲಿ ಮುಗಿದೋಗುತ್ತೆ. ಅದು ಒಂದು ಸಂವಿಧಾನದ ಯಾವುದೋ ಒಂದು ವಿಧಿಯನ್ನು ಬಳಸಿಕೊಂಡು ಈ ದೇಶದ ಮೇಲೆ ಹೇರಲಾದಂತಹ ಒಂದು ರೀತಿಯ ಪ್ರತಿಬಂಧಕ. ಅದು ಆ 2 ವರ್ಷದಲ್ಲಿ ಆಯಿತು, ಹೋಯಿತು. ಅದರಲ್ಲಿ ಏನು ದುರವಸ್ಥೆಯನ್ನು ಎದುರಿಸಿದವರಿದ್ದರು ಅವರದನ್ನು ಸ್ವಲ್ಪ ಮಟ್ಟಿಗೆ ಈಗಲೂ ನೆನಪಿಸ್ಕೊಳ್ಬೋದು ಅಂತ ಬಿಟ್ಟರೆ ಒಂದು ಕಾಲಘಟ್ಟದಲ್ಲಿ ಆಗುವಂಥ ಒಂದು ಘಟನೆ ಅಷ್ಟೇ ಅದು. ಆದರೆ ಇವತ್ತು ಏನು ನಡೀತಾ ಇದೆ, ಈ ಅಘೋಷಿತ ತುರ್ತು ಪರಿಸ್ಥಿತಿ ಇದೆ ಅಲ್ಲ, this is not going to be such a temporary phenomena. ಯಾಕಂತಂದರೆ ಈಗ ಒಂದು ಏನು ನಡೀತಾ ಇದೆ, ನಮಗೆ ಅಲ್ಲಿ ಬರೇ ಅವತ್ತೊಂದು ಕಮ್ಯುನಲ್ ಆ್ಯಂಗಲ್ ಇಲ್ಲ, ಇವತ್ತೊಂದು ಕಮ್ಯುನಲ್ ಆ್ಯಂಗಲ್ ಇದೆ ಅಂತ ಅಷ್ಟೇ ಹೇಳಿದರೆ ಸಾಕಾಗೋದಿಲ್ಲ. ಇವತ್ತು ಏನಾಗಿದೆ ಅಂತಂದರೆ, ಈ ತುರ್ತು ಪರಿಸ್ಥಿತಿಯ ಪರಿಸ್ಥಿತಿ ಇದೆ ಅಲ್ಲ, ಇದೇ ಸಹಜವಾದ ಪರಿಸ್ಥಿತಿ ಅಂತ ಹೇಳಿಬಿಟ್ಟು ಜನರ ಮನೋಸ್ಥಿತಿಯನ್ನೇ ನಿಧಾನವಾಗಿ ಬದಲಿಸ್ತಾ ಜನಕ್ಕೆ ಒಂದು ರೀತಿಯ ಸ್ವೀಕಾರಾರ್ಹತೆ, ಇಂತಹ ಪರಿಸ್ಥಿತಿ ಇದ್ರೇ ಅದು ಸಹಜ ಸ್ಥಿತಿ, ಒಂದು ವೇಳೆ ಸಹಜ ಸ್ಥಿತಿ ಇದ್ದರೆ ಅದು ಸಹಜ ಸ್ಥಿತಿ ಅಲ್ಲ ಅನ್ನುವ ರೀತಿಯಲ್ಲಿ ಜನರ ಮನಸ್ಸನ್ನೇ ಬದಲಾಯಿಸತಕ್ಕಂತಹ ಒಂದು ಫೆನಾಮಿನನ್ ಹೀಗೆ ನಡೀತಾ ಇದೆ. ಆದ ಕಾರಣ ಈ ಅಘೋಷಿತ ತುರ್ತು ಪರಿಸ್ಥಿತಿಯ ಘೋರತನ, ಅದರ ಕ್ರೌರ್ಯ ಇರುವುದು ಅಲ್ಲಿ ಅಂತ ನನಗನ್ಸುತ್ತೆ. ನನಗೆ ಈ ಪುಸ್ತಕವನ್ನು ಓದಿದಾಗ ಈ ವಿಚಾರ ನನಗೆ ಅನಿಸ್ತು. ಯಾಕಂತಂದರೆ ಇವತ್ತು ನೀವು ಆಳುವ ವರ್ಗದ ವಿಚಾರವನ್ನು ಒಪ್ಪುವುದಿಲ್ಲ ಅಂತ ಆದ ಕೂಡಲೇ, ಅವರನ್ನು ಪ್ರಶ್ನಿಸುವುದಿಲ್ಲ ಅಂದ ಕೂಡಲೇ ದೇಶದ್ರೋಹಿ ಆಗಿಬಿಡ್ತೀರಿ. ಅವರು ಒಪ್ಪದಂತಹ ಮಾಂಸ ನಿಮ್ಮ ಮನೆಯೊಳಗೆ, ನಿಮ್ಮ ಮನೆಯ ಫ್ರಿಜ್ಜಲ್ಲಿ ಇದೆ ಅಂದರೆ ನಿಮ್ಮನ್ನು ಹೊಡೆದು ಕೊಲ್ಲುವುದಕ್ಕೆ ಯಾವುದೇ ರೀತಿಯ ಅಡೆತಡೆ ಈ ದೇಶದಲ್ಲಿ ಇಲ್ಲ ಅನ್ನುವಂಥ ಒಂದು ಪರಿಸ್ಥಿತಿಯನ್ನು ಬಂದಿದೆ. ಬಂದ ನಂತರ ಆ ಪರಿಸ್ಥಿತಿಯನ್ನು ಅದು ತಪ್ಪು ಅಂತ ಯಾರಿಗೂ ಅನಿಸದ ರೀತಿಯಲ್ಲಿ ಜನರ ಮನೋಭಾವ ಬದಲಾಯಿಸಿದ್ದಿದೆ ಅಲ್ಲ, ಬದಲಾಗಿ ಹೋಗಿದ್ದಿದೆ ಅಲ್ಲ. ಮೊನ್ನೆ ಮಂಗಳೂರಿನಲ್ಲಿ ಯಾವುದೋ ಒಂದು ಸಮುದಾಯಕ್ಕೆ ಸೀಮಿತವಾದಂಥ ಒಂದು ಪ್ರದೇಶ, ಅಲ್ಲಿ ಇನ್ನೊಬ್ಬ ಸಮುದಾಯದ ಬಂದ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಅವರನ್ನು ಹೊಡೆದು ಕೊಲ್ಲುವಂಥ ಒಂದು ಪರಿಸ್ಥಿತಿ, ಮತ್ತು ಆ ಪರಿಸ್ಥಿತಿ ಅದರಲ್ಲಿ ಏನು ತಪ್ಪಿಲ್ಲ ಅಂತೇಳಿ ಬಿಟ್ಟು ಒಂದು ದೊಡ್ಡ ಜನವರ್ಗ ಭಾವಿಸುವುದಿದೆ ಅಲ್ಲ. ಈ ಮನೋಸ್ಥಿತಿಯ ಬದಲಾವಣೆ ಅದು ಇಂದಿನ ಅಘೋಷಿತ ತುರ್ತು ಪರಿಸ್ಥಿತಿ ಅಂತ ನನಗನ್ನಿಸುತ್ತೆ. ಇದೆಲ್ಲ ಉಳಿದ ಆ ಸಾಮ್ಯತೆಗಳ ವಿಚಾರ ಎಲ್ಲ ನಮಗೆ ಗೊತ್ತಿದೆ. ಅದರ ಆ ಕಡೆಗೆ ಈ ಅಘೋಷಿತ ತುರ್ತು ಪರಿಸ್ಥಿತಿ ಅನ್ನುವಂಥದ್ದು it is more permanent, more lasting. ಅದು ಎಷ್ಟು ಕಾಲ ಉಳಿಯುತ್ತೆ ಅನ್ನುವಂಥ ಒಂದು ಆತಂಕ ಈ ಕೃತಿಯನ್ನು ಓದಿದಾಗ ಗೊತ್ತಾಗುತ್ತೆ. ಸೊ ಈ ಕಂಪ್ಯಾರಿಸನ್ ಇದು ಮೊದಲ ಭಾಗ. ಆನಂತರ ಎಲ್ಲ ಅವರ ಎಲ್ಲ ಕಥೆಗಳನ್ನು ಹೇಳ್ತಾ ಹೇಳ್ತಾ ವೈಯಕ್ತಿಕವಾದ ಇದೊಂದು ಆತ್ಮಕತೆ ಅಂತ ಆದರೂ ಕೂಡ ಇದು ಆತ್ಮಕತೆ ಅನ್ನುವುದಕ್ಕಿಂತ ಆ ಕಾಲದ ಆತ್ಮಚರಿತ್ರೆ. ನಮ್ಮಲ್ಲಿ ಆತ್ಮಕತೆ, ಆತ್ಮಚರಿತ್ರೆ ಅಂತ ಬೇರೆ ಬೇರೆ ಹೇಳ್ತೇವಲ್ಲ. ಆತ್ಮಕತೆ ಅಂದರೆ ಆಟೋಬಯೋಗ್ರಫಿ, ಆತ್ಮಚರಿತ್ರೆ ಅಂದರೆ ಬಯೋಗ್ರಫಿ. ಒಂದು ಅದು ಇವರ ಆತ್ಮ ಕತೆ ಆಗಿರೋ ಹೊತ್ತಿಗೇನೆ ಈ ದೇಶದ ಒಂದು ನಿರ್ದಿಷ್ಟ ಅವಧಿಯ ಆತ್ಮಚರಿತ್ರೆ ಮತ್ತು ಈ ದೇಶದ ಒಂದು ನಿರ್ದಿಷ್ಟ ಕಾಲಘಟ್ಟದ ಆತ್ಮಚರಿತ್ರೆ ಕೂಡ ಆಗುತ್ತೆ. ಬಹಳ ವಿಶೇಷ ಏನಂತಂದರೆ ಇದು ಎಲ್ಲ ಕೃತಿಗಳಲ್ಲಿರುತ್ತೆ. ಎಲ್ಲ ಕೃತಿಗಳಲ್ಲಿ ಕೂಡ ಯಾರೇ ತನ್ನ ವೈಯಕ್ತಿಕ ಬದುಕಲ್ಲಿ, ಸಾರ್ವಜನಿಕ ಬದುಕಲ್ಲಿದ್ದವರು ಯಾರಾದರೂ ಕೂಡ ತಮ್ಮ ಕಥೆಯನ್ನು ಬರ್ಕೊಂಡ್ರೆ ಅದು ಏಕಕಾಲಕ್ಕೆ ಆತ್ಮಕಥೆನೂ ಆಗಿರುತ್ತೆ, ಆತ್ಮಚರಿತ್ರೆನೂ ಆಗಿರುತ್ತೆ. ಆದರೆ ಉಳಿದ ಕೃತಿಗಳಲ್ಲಿ ನಾನು ಕಂಡದ್ದು ಏನು ಅಂತಂದರೆ ಅಲ್ಲಿ ಆತ್ಮಕಥೆ ಜಾಸ್ತಿ ಇರುತ್ತೆ, ಆತ್ಮಚರಿತ್ರೆ ಕಡಿಮೆ ಇರುತ್ತೆ. ಇಲ್ಲಿ ಆತ್ಮ ಕಥೆ ಕಡಿಮೆ ಇದೆ, ಆತ್ಮಚರಿತ್ರೆ ಹೆಚ್ಚಿದೆ. ಓಕೆ, ಪ್ರತಿಯೊಂದು ಒಂದು ಅವರ ಕಥೆ ಹೇಳ್ತಾರೆ ಸ್ವಲ್ಪ, ಅಲ್ಲಿಗೆ ಯಾವುದೋ ಒಂದು ಘಟನೆ ಬರುತ್ತೆ, ಆ ಘಟನೆ ಹಿನ್ನೆಲೆಯನ್ನು ವಿವರಿಸ್ತಾ ವಿವರಿಸ್ತಾ ಹೋಗ್ತಾರೆ. ಇಂತಹ ಒಂದು ಸಾಮ್ಯತೆಯನ್ನು ನಾನು ಕಂಡಿದ್ದು ಅಮರ್ತ್ಯ ಸೇನ್ ಅವರ ಆತ್ಮಚರಿತ್ರೆಯಲ್ಲಿ, ಆತ್ಮಕಥೆಯಲ್ಲಿ. ಅಲ್ಲಿ ಕೂಡ ಹಾಗೆ ಅಮರ್ತ್ಯ ಸೇನ್ ಒಬ್ಬ ಅರ್ಥಶಾಸ್ತ್ರಜ್ಞರಾಗಿ ತಮ್ಮ ಇಡೀ ಸುದೀರ್ಘ ಜೀವನದ ಅನುಭವವನ್ನು ದಾಖಲಿಸ್ತಾ ದಾಖಲಿಸ್ತಾ ಅದರಲ್ಲಿ ಅವರು ಹೆಚ್ಚು ಅರ್ಥಶಾಸ್ತ್ರವನ್ನು ನಮಗೆ ಅವರ ಆತ್ಮಕಥೆಗಿಂತ ಹೆಚ್ಚಾಗಿ ಅವರು ಇಡೀ ಅರ್ಥಶಾಸ್ತ್ರದ ಚರಿತ್ರೆಯನ್ನು ನಮಗೆ ಹೇಳ್ತಾರೆ. ಅದೇ ರೀತಿಯ ಒಂದು ಕಥನ ಶೈಲಿಯನ್ನು ನಾನಿಲ್ಲಿ ಕಾಣ್ತೇನೆ. ಎಲ್ಲಿಯ ತನಕ ಅಂತಂದರೆ ಒಂದು ಹಂತದಲ್ಲಿ ಬಹಳ ನನಗೆ ಗಾಢವಾಗಿ ತಟ್ಟಿದಂಥ, ಅವರ ವೈಯಕ್ತಿಕ ಬದುಕಿನಲ್ಲಿ ಗಾಢವಾಗಿ ತಟ್ಟಿದಂಥ ಒಂದು ವಿಚಾರ ಅಲ್ಲಿದೆ. ಏನು ಅಂತಂದರೆ 31ನೇ ವಯಸ್ಸಿಗೆ ಅವರ ಪತ್ನಿ ತೀರಿ ಹೋಗ್ತಾರೆ. ಆ ಇಷ್ಟೊಂದು ಹೋರಾಟವನ್ನು ವನ್ನೇ ಜೀವನವಾಗಿಸಿಕೊಂಡ ಒಂದು ಜೀವ 31 ವರ್ಷಗಳಲ್ಲಿ, ಕೇವಲ 31 ವರ್ಷದಲ್ಲಿ ನಮ್ಮನ್ನು ಅಗಲಿ ಹೋಯಿತು ಅನ್ನುವಂಥ ಸತ್ಯವನ್ನು ನನಗೆ ಇನ್ನೂ ಕೂಡ ಸ್ವೀಕರಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತ ಬರೀತಾರೆ. ಬರೆದಾಗ ಅಲ್ಲಿ ಇನ್ನೊಂದು ವಿಚಾರ ಇರ್ತದೆ, ಎಳೆಯ ಮಗುವನ್ನು ಬಿಟ್ಟು ನಮ್ಮನ್ನು ಅಗಲಿ ಹೊರಟು ಹೋದರು ಅನ್ನುವಂಥ ವಾಸ್ತವವನ್ನು ನನಗೆ ಸ್ವೀಕರಿಸಲಿಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ. ಕೂಡಲೇ ಒಬ್ಬ ಓದುಗರಾಗಿ ನಮಗನಿಸೋದು, ಆ ಮಗುವಿನ ಕಥೆ ಏನಾಯ್ತಪ್ಪ ಅಂತ. ಓಕೆ, ಆ ಮಗುವಿನ ಕಥೆ ಏನಾಯಿತು ಅಂತ ಒಂದು ಅಕ್ಷರನೂ ಇಲ್ಲ ಅಲ್ಲಿ. ಯಾಕಂತಂದರೆ ಅವರಿಗೆ ಆ ವೈಯಕ್ತಿಕವಾದುದನ್ನು ಹೇಳುವುದಕ್ಕಿಂತ ಹೆಚ್ಚಿನ ಧಾವಂತ ಈ ದೇಶದ ಆತ್ಮಚರಿತ್ರೆಯನ್ನು, ಆ ಕಾಲದ ಆತ್ಮಚರಿತ್ರೆಯನ್ನು, ಆ ಪರಿಸ್ಥಿತಿಯ ಚರಿತ್ರೆಯನ್ನು ಹೇಳುವುದರಲ್ಲಿ ಇದೆ ಅನ್ನುವಂಥದ್ದು. ಸೊ ಈ ಪುಸ್ತಕ ನನಗೊಂದು ಉಳಿದ ಆತ್ಮಕಥೆಗಳಿಗಿಂತ ಈ ಆತ್ಮಕಥೆ ಭಿನ್ನವಾಗಿ ಕಂಡದ್ದು ಯಾಕೆ ಅಂತಂದರೆ ಇಲ್ಲಿ ಆತ್ಮಕಥೆ ಕಡಿಮೆ ಇದೆ, ಆತ್ಮಚರಿತ್ರೆ ಜಾಸ್ತಿ ಇದೆ. ಎರಡು ಇದು. ಇನ್ನೊಂದು, ದಿನೇಶ್ ಅವರು ಮಾತಾಡ್ತಾ ಮಾತಾಡ್ತಾ ಇಡೀ ಪರಿಸ್ಥಿತಿಯನ್ನು ನೋಡೋತ್ತಿಗೆ ನಮಗೊಂಥರ ಭಾಳ ನಿರಾಶೆ ಕಾಡುತ್ತೆ ಅಂತ ಹೇಳಿದರು. ಹೌದು, ನಮಗೆಲ್ಲರಿಗೂ ಕೂಡ ಅಂಥ ನಿರಾಶೆ ಬೇರೆ ಬೇರೆ ಸಂದರ್ಭದಲ್ಲಿ ಕಾಡುತ್ತೆ. ಬಹಳ ಕೆಟ್ಟ ಪರಿಸ್ಥಿತಿಯಲ್ಲಿದ್ದೇವೆ. ಮತ್ತು ಅದಕ್ಕೆ ಬರತಕ್ಕಂಥ ಪ್ರತಿರೋಧ, ಅದಕ್ಕೆ ಆ ಪ್ರತಿರೋಧದ ಕಿಚ್ಚು ಯಾಕೆ ಬರ್ತಾ ಇಲ್ಲ, ಸಾಕಾಗೋದಿಲ್ಲ ಅನ್ನುವ ರೀತಿಯಲ್ಲಿ ನಮಗೆಲ್ಲ ಅನಿಸುತ್ತೆ. ಆದರೆ ಈ ಪುಸ್ತಕದಲ್ಲಿ ಒಂದು ಆಶಾವಾದ ಕಾಣಿಸುತ್ತೆ. ಎರಡು ವಿಚಾರ ಅವರು ಹೇಳ್ತಾರೆ. ಒಂದು, ಇಂತಹ ದಮನಕಾರಿ ಕಾಲದಲ್ಲಿ ನಾವೆಲ್ಲ ಬೇರೆ ಬೇರೆ ರೀತಿಯಲ್ಲಿ ದಮನಕ್ಕೊಳಗಾದಾಗ ಯಾರು ದಮನಕ್ಕೊಳಗಾಗಿದ್ದಾರೆ ಅವರು ನಾನೊಬ್ಬ ವಿಕ್ಟಿಮ್, ನಾನೊಂದು ಬಲಿಪಶು ಅಂತ ಭಾವಿಸಬಾರ್ದು ಅಂತ. ಆ ಸ್ಟ್ಯಾಂಡ್ ಇದೆ ಅಲ್ಲ, ಅದು ಕಿಚ್ಚು. ಓಕೆ, ತಾವೇ ಸ್ವತಃ 2 ಬಾರಿ ಜೈಲುವಾಸ ಅನುಭವಿಸಿದರೂ ಕೂಡ, ಇಷ್ಟೆಲ್ಲ ಸಂಕಷ್ಟಕ್ಕೆ ಗುರಿಯಾದರೂ ಕೂಡ, ನಾನು ಈ ವ್ಯವಸ್ಥೆಯ ಅಥವಾ ಈ ದಮನಕಾರಿ ಶಕ್ತಿಗಳ ಬಲಿಪಶು ಅಲ್ಲ, ನಾನು ಚರಿತ್ರೆಯ ಒಂದು ಪಾತ್ರ. ಚರಿತ್ರೆ ಅನಾವರಣಗೊಳ್ತಾ ಇದೆ, ಆ ಅನಾವರಣದ ನಾಟಕದಲ್ಲಿ ನಾನೊಬ್ಬ ಪಾತ್ರ, ನಾನೇನೋ ಇಲ್ಲಿ ಒಂದು ನಿರ್ವಹಿಸಲಿಕ್ಕೆ ಇದೆ ಅನ್ನುವಂಥ ಒಂದು ಪ್ರಜ್ಞೆ ಅದು ಜಾಗೃತವಾಗಿರಬೇಕು. ಆ್ಯಕ್ಚುಲಿ ಈ ಪುಸ್ತಕ ಅವರ ಹೋರಾಟದ ಕಥನವನ್ನು ನಿಮಗೆ ವಿವರಿಸ್ತಾ ಹೋಗ್ತಾ ಇಲ್ಲ, ಆ ಕರೆ ಕೊಡ್ತಾ ಇದೆ. ಇಂಥದ್ದೊಂದು ಈ ದೇಶದಲ್ಲಿ ಆಗಿ ಹೋಗಿದೆ, ಇಂಥದ್ದೊಂದು ಈ ದೇಶದಲ್ಲಿ ಈಗ ಘಟಿಸ್ತಾ ಇದೆ. ಆದ ಕಾರಣ keeping up the good fight ಅಂತಂದರೆ ಈ ರೀತಿ ನೀವು ಈ ಕಾಲದ ಬಲಿಪಶುಗಳು ಅಂತ ಭಾವಿಸಬೇಡಿ, ಈ ಕಾಲದ ಚರಿತ್ರೆಯನ್ನು ರೂಪಿಸುವ ಪಾತ್ರಗಳು ಅಂತ ನಿಮ್ಮನ್ನು ನೀವು ಕಂಡುಕೊಳ್ಳಿ ಅನ್ನುವಂಥ ಒಂದು ಕರೆ ಇದೆ ಅಲ್ಲ, ಆ ಕರೆ ಈ ಪುಸ್ತಕದ ಟೈಟಲ್, ಇಂಗ್ಲೀಷ್ ಪುಸ್ತಕದ ಟೈಟಲ್ ಅಂತ ನನಗನ್ನಿಸುತ್ತೆ. ಸೊ ಅವರು ಇಲ್ಲ, ಎಲ್ಲವೂ ಮುಗಿದು ಹೋಯಿತು ಅಂತ ಭಾವಿಸೋದಿಲ್ಲ. ಅವರು ಹೇಳ್ತಾ ಇದ್ದಾರೆ ಏನು ಅಂತಂದರೆ, ಇದು ಖಂಡಿತವಾಗಿಯೂ ಕೂಡ ಇಂಥದ್ದೆಲ್ಲ ಚರಿತ್ರೆಯಲ್ಲಿ ನಡೀತಾ ಇರ್ತವೆ, ಆದರೆ ಇದು ಬಹಳ ಕಾಲ ಉಳಿಯುವುದಿಲ್ಲ. ಯಾಕಂತಂದರೆ ಇದನ್ನು ಮಾಡತಕ್ಕಂಥವರು ಬಹಳ ಕಡಿಮೆ ಸಂಖ್ಯೆಯವರು, ಇದನ್ನು ಅನುಭವಿಸುವವರು, ಇದರ ಕೆಟ್ಟ ಪರಿಣಾಮವನ್ನು ಎದುರಿಸುವವರಿದ್ದಾರಲ್ಲ, ಅವರು ಬಹುಸಂಖ್ಯಾತರಾಗಿ ಉಳಿತಾರೆ. ಈ ಬಹುಸಂಖ್ಯಾತರ ಮೌನ ಯಾವತ್ತೂ ಕೂಡ ಅವರ ಒಪ್ಪಿಗೆ ಅಂತ ಯಾರೂ ಭಾವಿಸಬಾರ್ದು. ಒಪ್ಪಿಗೆ ಅಂತ ಭಾವಿಸಿದಂಥ ಆ ಕಡೆ ಜನ ಅಥವಾ ಅಧಿಕಾರಸ್ಥರು ಅವ್ರು ಮಾಡಬೇಕಾದೆಲ್ಲ ಮಾಡ್ತಾರೆ. ಆದರೆ ಬಹುಸಂಖ್ಯಾ ಜನರ ಮೌನ ಏನಿದೆ, ಆ ಮೌನ ಒಪ್ಪಿಗೆಯಲ್ಲ. ಒಂದಲ್ಲ ಒಂದು ದಿನ ಇದರ ವಿರುದ್ಧ ಒಂದು ಅಭಿಪ್ರಾಯ ರೂಪುಗೊಳ್ಳುತ್ತೆ. ಮತ್ತು ಆ ರೂಪುಗೊಳಿಸುವ ಕ್ರಿಯೆಯಲ್ಲಿ ಯಾರು ನಮ್ಮಂಥವರೆಲ್ಲ ಇದ್ದೇವೆ, ನಾವು ಒಂದು ಬಹಳ ಮುಖ್ಯವಾದಂಥ ಪಾತ್ರವನ್ನು ವಹಿಸ್ಕೋಬೇಕಾಗುತ್ತೆ. ನಾವೇ ಒಂದು ವೇಳೆ ನಾವು ವಿಕ್ಟಿಮ್ಸ್ ಅಂತ ತಿಳ್ಕೊಂಡು ನಾವು ಹಲುಬಿದರೆ ಆಗ ಈ ಚರಿತ್ರೆಯಲ್ಲಿ ಒಂದು ಕ್ಯಾಟಲಿಸ್ಟ್ ಆಗಿ ನಾವು ಭಾಗವಹಿಸುವಂಥ ಅವಕಾಶವನ್ನು ಕಳೆದುಕೊಳ್ತೇವೆ. ಆದ ಕಾರಣ ಇಡೀ ಪುಸ್ತಕದಲ್ಲಿ ಇಷ್ಟೆಲ್ಲ ಆದರೂ ಕೂಡ, ಎಲ್ಲೂ ಕೂಡ ವೈಯಕ್ತಿಕ ಜೀವನದಲ್ಲಿ ಇಷ್ಟೆಲ್ಲ ಆದರೂ ಕೂಡ, ಅವರ ಸಾರ್ವಜನಿಕ ಬದುಕಲ್ಲಿ ಇಷ್ಟೆಲ್ಲ ಆದರೂ ಕೂಡ, ಎಲ್ಲೂ ಕೂಡ ಲವಲೇಶವಾದರೂ ಕೂಡ ನಿರಾಶೆ ಎಳೆ ಇಲ್ಲದೆ ಒಂದು ಕರೆ ಕೊಟ್ಟು, ಮತ್ತು ಇನ್ನು ಮುಂದೆ ಕೂಡ ಇಂತಹ ಪರಿಸ್ಥಿತಿಯನ್ನು ಅನುಭವಿಸುವವರು ಕೂಡ ಈ ಕರೆಯಿಂದ ಪ್ರೇರೇಪಣೆ ಪಡೆಯುವ ರೀತಿಯಲ್ಲಿ ಇಡೀ ಕೃತಿ ಇದೆ. ಸೊ ಆದ ಕಾರಣ ನನಗೆ ಈ ತನಕ ಬಂದಂಥ ಎಲ್ಲ ಆತ್ಮಚರಿತ್ರೆಗಳಿಗಿಂತ, ಆತ್ಮಕಥೆಗಳಿಗಿಂತ ಈ ಕೃತಿ ಭಿನ್ನ ಅಂತ ಅನಿಸೋದು. ಓದಬೇಕಾದಂಥ ಕೃತಿ, ಭಾಳ ಚೆನ್ನಾಗಿ ಅನುವಾದ ಬೇರೆ ಆಗಿದೆ. ಸೊ ಈ ಪುಸ್ತಕದ ವಿಚಾರವಾಗಿ ದೆಹಲಿನಲ್ಲಿ ಒಂದು ಕಾರ್ಯಕ್ರಮ, ಅಂದರೆ ಅದರ ಇಂಗ್ಲೀಷ್ ಪುಸ್ತಕದ ಬಿಡುಗಡೆಯ ಸಂದರ್ಭದಲ್ಲೋ ಅಥವಾ ಆನಂತರನೋ ಒಂದು ಕಾರ್ಯಕ್ರಮ ನಡೆದಿತ್ತು. ಆ ಕಾರ್ಯಕ್ರಮದಲ್ಲಿ ನಮ್ಮ ಸಂಜಯ್ ಹೆಗಡೆ, ಸುಪ್ರೀಂ ಕೋರ್ಟ್ನ ವಕೀಲರು, ಅವರೊಂದು ಅವರ ಭಾಷಣದ ಕೊನೆಯಲ್ಲಿ ಒಂದು ಮಾತು ಹೇಳ್ತಾರೆ. ಕೃತಿಯ ಬಗ್ಗೆ ಮಾತಾಡ್ತಾ ಮಾತಾಡ್ತಾ, ಈ ಕೃತಿ ಈ ದೇಶದ ಎಲ್ಲ ಭಾಷೆಗಳಿಗೆ ಅನುವಾದ ಆಗಬೇಕು ಅಂತ. ಕೊನೆ ಕನ್ನಡ ಯಾವ ಭಾಷೆಗೆ ಅನುವಾದ ಆಗಿದೆ ಅಂತ ಗೊತ್ತಿಲ್ಲ, ಕನ್ನಡದಲ್ಲಿ ಇದಾಗಿದೆ. ಇದನ್ನು ಹೊರತಂದಂತಹ ಅಭಿರುಚಿ ಪ್ರಕಾಶನದವರಿಗೆ ಮತ್ತು ಅನುವಾದಕರಾದಂತಹ ಸದಾನಂದ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಮತ್ತು ಸಮಸ್ತ ಕನ್ನಡಿಗರ ಪರವಾಗಿ ಅವರಿಗೆ ಧನ್ಯವಾದವನ್ನು ಅರ್ಪಿಸ್ತಾ ಕ್ರಿಯಾ ಮಾಧ್ಯಮದವರಿಗೆ ಮತ್ತು ಅಭಿರುಚಿ ಪ್ರಕಾಶನದವರಿಗೆ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.